ಇವತ್ತು ನಮ್ಮ ಶಾಲೆಗೆ ಏನಾಗಿತ್ತಪ್ಪ ಅಂದ್ರೆ ಬಣ್ಣವನ್ನು ಹಚ್ಚಲಿಕ್ಕೆ ಅನು ಅಕ್ಕ ಏನ್ ಮಾಡಿದಾರು, ಬಂದಾರ, ಹೌದಲ್ಲ? ಅವ್ರಿಗೆಲ್ಲರೂ ಏನ್ ಮಾಡ್ಬೇಕಂದ್ರೆ ಸರಿಯಾದ ಸಹಕಾರವನ್ನು ಕೊಡ್ಬೇಕು, ಹೌದು? ಅವ್ರು ಬಂದಾಗ ಯಾವ ರೀತಿ ಇರ್ಬೇಕು ಅಂದ್ರೆ ಎಲ್ಲಾರು ಕ್ಲೀನ್ ಆಗಿರ್ಬೇಕು, ಎತ್ಕೆತಾರೆ ಮಾತಾಡಬಾರ್ದು, ಹೌದಲ್ಲ? ಅವ್ರು ನಮ್ಮ ಅತಿಥಿಗಳು. ಅತಿಥಿಗಳನ್ನ ನಾವ್ ಹೆಂಗ್ ಕಾಣ್ಬೇಕಪ್ಪ ಅಂದ್ರೆ ಬಹಳ ಒಳ್ಳೆ ರೀತಿಯಿಂದ ಕಾಣ್ಬೇಕು. ನಮ್ಮ ಮುಸಲ್ಮಾರಿ ಶಾಲೆ ಹೆಂಗೈತಪ್ಪ ಅನ್ನೋದನ್ನ ಅವ್ರ ಏನ್ ಮಾಡ್ಬೇಕು, ಬೇರೆ ಕಡೆ ಹೋಗಿ ಹೇಳ್ಬೇಕು. ನಮ್ಮ ಶಾಲೆ ಹೆಂಗೈತಿ, ನಾವು ಮುಸಲ್ಮಾರಿ ಶಾಲೆಗೆ ಹೋಗಿದ್ದು, ಅಲ್ಲಿ ಮಕ್ಕಳು ಬಹಳ ಚೆನ್ನಾಗಿದ್ದಾರೆ, ಮಕ್ಕಳು ಬಹಳ ಒಳ್ಳೆಯವರಿದ್ದಾರೆ ಅಂತ ಹೇಳಿ ನಿಮ್ಮ ಬಗ್ಗೆ ಅವ್ರ ಏನ್ ಮಾಡ್ಬೇಕಪ್ಪ ಅಂದ್ರೆ ಬೇರೆ ಊರಲ್ಲಿ ಹೇಳ್ಬೇಕು. ಆ ರೀತಿ ಹೇಳ್ಬೇಕಂದ್ರೆ ನೀವು ಹೆಂಗಿರ್ಬೇಕು ಅವ್ರ ಜೊತೆ, ಅಕ್ಕಗಳ ಜೊತೆ ಬಹಳ ಒಳ್ಳೆ ರೀತಿಯಿಂದ ಅವ್ರ ಜೊತೆ ಇರ್ಬೇಕು, ಹೌದಲ್ಲ? ಹಾ, ಇರ್ತಿರ್ಲ ಎಲ್ಲಾರು? ಹಾ, ಅಕ್ಕ ಊಟ ಐತೇನ, ಅಕ್ಕ ಚಾ ಐತೇನ ಅಂತ ಎಲ್ಲಾರು ಕೇಳ್ಬೇಕು ನೀವು. ಹಾ, ಏನ್ ಹಂಗ ಕುಂಡ್ರದ ಹೋಗೋದನ ಕೇಳ್ತಿರ್ಲ? ಓಕೆ, ಅಕ್ಕಾಗ ಎಲ್ಲಾರಿಗೂ thanks ಹೇಳ್ರಿ. ಅಕ್ಕಾಗ thank you ಅಕ್ಕ ಅಂತ ಹೇಳ್ರಿ.
ಆಯ್ತು ಮಕ್ಕಳೇ, ಇವಾಗ ನಿಮ್ ಶಾಲೆನ ನಾವು ಬಣ್ಣ ಬಳಿತಾ ಇದ್ದೀವಿ. ನೀವೇನ್ ಮಾಡ್ಬೇಕು ಹೇಳಿ? ಆ ಬಣ್ಣ ಬಳ್ದಿರ್ತೀವಲ್ಲ, ಅಲ್ಲಿ ಬಂದ್ಬಿಟ್ಟು ಗೀಚೋದು ಬರೆಯೋದೆಲ್ಲ ಮಾಡ್ಬೇಕು.
ಮಾಡ್ತೀರಿ?
ಜನರದರಿ. ಆಯ್ತಾ ಮಕ್ಕಳೇ? ಏನ್ ಗೊತ್ತಾ, ಈಗ ಬಣ್ಣ ಬೆಳೆಯುತ್ತಲ್ಲ, ಬಂದ್ಬಿಟ್ಟು ಮುಟ್ಟೋದು ಮತ್ತೆ ಈ ಗೀಚ್ ಹಾಕೋದಾಗಿರ್ಬೋದು, ಅದರಿಂದ ಏನಾಗುತ್ತೆ ಗೊತ್ತಾ, ಬಟ್ಟೆಗಳಿಗೆಲ್ಲ ಬಣ್ಣ ಮೆತ್ಕೊಳ್ಳುತ್ತೆ, ಹಾಳಾಗುತ್ತೆ ಶಾಲೆ ಎಲ್ಲ. ಯಾರು ಕೂಡ ಅಲ್ಲಿ ಕೈ ಇಡೋ ಹಾಗಿಲ್ಲ, ಆಯ್ತಾ? ಕಂಬಗಳ ಮೇಲೆ ಆಗ್ಲಿ ಗೋಡೆಗಳ ಮೇಲೆ ಆಗ್ಲಿ ಕೈ ಹಿಡಿಬೇಡಿ, ಆಯ್ತಾ? ಚೆನ್ನಾಗಿ ಅಭ್ಯಾಸ ಮಾಡಿ ಎಲ್ಲ. ಸರಿ sir.
Okay madam, thank you.
ಹಾಂ.